ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ದೃಷ್ಟಿ ದೋಷ ಎಂಬತಕ್ಕಂಥದ್ದು ಸಹಜವಾಗಿ ಜನಮಾನಸದಲ್ಲಿ ಆದಿಯಿಂದ ಇಲ್ಲಿಯ ತನಕ ಕೂಡ ಇದರ ಬಗ್ಗೆ ಬಂದಿರುತ್ತೆ. ಯಾವುದೋ ಒಂದು ಮಗು ರಚ್ಚೆ ಹಿಡಿದಿರುತ್ತೆ, ಅಳ್ತಾ ಇರುತ್ತೆ, ಊಟ ಮಾಡೋದಿಲ್ಲ, ಅನ್ನ ತಿನ್ನಲ್ಲ. ತಾಯಿ ಆದವಳು ಮಗುಗೆ ಹೇಳ್ತಾ ಹೇಳ್ತಾ ಹೆಂಗಾರ ಮಾಡಿ ತಿನ್ನಿಸ್ಬೇಕಂತ ಬಹಳ ಕಷ್ಟಪಡ್ತಾ ಇರ್ತಾರೆ. ಯಾರೋ ಹಿಂಗೆ ಹೋಗೋರು, ನೋಡಪ್ಪ ಮಗುಗೇನೋ ದೃಷ್ಟಿಗಿಷ್ಟಿ ಆಗಿರಬೇಕು, ದೃಷ್ಟಿ ತೆಗೆದು ಬಿಡಮ್ಮ ಅಂತ ಹೇಳ್ತಾರೆ. ಅವ್ರೇನಕ್ಕೆ ಹೇಳ್ತಾರೆ? ಮಗು ಭಾಳ ಚೆನ್ನಾಗಿದೆ, ಮುದ್ದಾಗಿದೆ ಅಂತ ಯಾರು ದೃಷ್ಟಿ ಹಾಕಿರ್ಬೋದು ಅಂತ. ಅದ್ರ ಒಂದು ಸಾಮಾನ್ಯ ಗುಣ ನಾನು ಹೇಳ್ತಾ ಇರೋದು. ಆ ತಾಯಿ ಆದವಳು ಹೋಗಿ ಯಾವುದೋ ಒಂದು ಮೆಣಸಿನ್ಕಾಯೋ ಮತ್ತೊಂದು ಉಪ್ಪಲ್ಲೋ ಹೇಗೋ ಒಂದು ದೃಷ್ಟಿ ಒಂದು ತೆಗಿತಾರೆ. ಇದ್ದಕ್ಕಿದ್ದಂಗೆ ಮಗು ಸ್ವಲ್ಪ ಚೇತರಿಕೆಯಾಗಿ ಊಟ ಗೀಟ ಮಾಡೋದಕ್ಕೆ ಸರಿ ಹೋಗಿರುತ್ತೆ. ಹಿಂಗೆ ಯಾರಿಗಾದ್ರೂ ಕೆಲಸ ಕಾರ್ಯ ಆಗ್ತಿರೋದಿಲ್ಲ, ಭಾಳ ಸುಂದರವಾಗಿರ್ತಾರೆ, ಭಾಳ ಚೆನ್ನಾಗಿ ಕಾಣ್ತಾರೆ, ಹಂಗಂತ ದೃಷ್ಟಿ ಜಾಸ್ತಿ ಬೀಳುತ್ತೆ. ಎಲ್ಲರ ಫಂಕ್ಷನ್ಗೆ ಹೋದರೆ ಮಗಳಿಗೆ ಮಗನಿಗೆ ಹಿಂಗಂತೇಳಿ ಕಾಲಿಗೊಂದು ಕಪ್ಪು ದಾರ ಕಟ್ಟೋದು, ಕೈಗೊಂದು ಕಪ್ಪು ದಾರ ಕಟ್ಟೋದು, ಈ ರೀತಿಯಲ್ಲಿ. ಮಕ್ಕಳಾಗಿದ್ರೆ ಆ ಚಿಕ್ಕ ಮಕ್ಕಳಿಗೆ ಕಣ್ಕಪ್ಪು ಹಚ್ಚೋದು, ಈ ರೀತಿಯಲ್ಲಿ ಅದರದ್ದೇ ಆದಂಥ ಒಂದು ಮನಸ್ಥಿತಿಗಳನ್ನು ಬೆರೆಸ್ಕೊಂಡು ಜನಮಾನಸಗಳು ಈಗಲೂ ಕೂಡ ದೃಷ್ಟಿ ಅನ್ನೋದನ್ನ ನೋಡ್ತಾ, ದೃಷ್ಟಿ ತಾಗದೇ ಇರಲಿ, ಯಾರ ದೃಷ್ಟಿ ಬೀಳಬಾರ್ದು, ಯಾರ ಕೆಟ್ಟ ದೃಷ್ಟಿ ಬೀಳಬಾರ್ದು, ಯಾವ ದೃಷ್ಟಿ ಬಿದ್ರೂ ಕೂಡ ಇವ್ರಿಗೆ ತಾಗದೇ ಇರಬಾರ್ದು ಅಂತ ಹೇಳ್ಬಿಟ್ಟು ಅವ್ರದೇ ರೀತಿಯಾದಂತಹ ದೃಷ್ಟಿಯನ್ನು ತೆಗೆಯುವಂತಹ ವ್ಯವಸ್ಥೆ ಜನಮಾನಸಗಳಲ್ಲಿ ನೋಡ್ತಾ ಇರುತ್ತೆ. ನೋಡಿ, ದೃಷ್ಟಿ ದೋಷ ಎಂಬತಕ್ಕಂಥದ್ದೇನಿದೆ ಅದು ಸುಖ ಸುಮ್ಮನೆ ಬರೋದಲ್ಲ. ಯಾರ ಒಂದು ಬಹಳ ಸುಂದರವಾಗಿರ್ತಾರೆ, ಬಹಳ ಚೆನ್ನಾಗಿ ಕಾಣ್ತಾ ಇರುತ್ತೆ, ಅಥವಾ ಬಹಳ ಒಂದು ರೀತಿಯಲ್ಲಿ ವ್ಯವಸ್ಥಿತವಾಗಿ ಜೀವನ, ಏನಪ್ಪ ಬೆಳೀತಾ ಇದ್ದಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗಿ ಆಗ್ತಾ ಇದ್ದಾರೆ, ಇವ್ರ ಮಾತು ವಿಚಾರ ವ್ಯವಸ್ಥೆ ಆ ಒಂದು ಸನ್ನಿವೇಶದಲ್ಲಿ ಹೇಗೆ ಬರುತ್ತೋ ಹೇಗಿಲ್ವೋ, ಅಥವಾ ಯಾವ ರೀತಿಯಲ್ಲಿ ಅವರು ನಮ್ಮನ್ನು ನೋಡ್ತಾರೆ ದೃಷ್ಟಿ, ಅದರ ಒಂದು ಫಲಿತಾಂಶವಾಗಿ ತತ್ವಗಳು ಬೇರೆ ರೀತಿಯಲ್ಲಿ ಕೂಡ್ತಾ ಇರುತ್ತೆ. ಯಾಕಂದರೆ ಮನುಷ್ಯನಿಗೆ ಇರುವಂಥ ಗ್ರಹಗತಿಗಳ ಸ್ಥಾನ ಬಲಾಬಲ ಇವತ್ತು ಚೆನ್ನಾಗಿದ್ರೆ ನಾಳೆ ಚೆನ್ನಾಗಿಲ್ದಿರ್ಬೋದು. ಅದು ಪ್ರಾಪಂಚಿಕವಾಗಿ ಅದರ ಒಂದು ತತ್ವನೇ ಆಗಿರುತ್ತೆ. ಅದು ಬದಲಾವಣೆ ಜಗದ ನಿಯಮ. ಇವತ್ತು ಚೆನ್ನಾಗಿರ್ಬೋದು, ನಾಳೆ ದಿನ ನಷ್ಟ ಆಗ್ಬೋದು ವ್ಯಾವಹಾರಿಕವಾಗಿ, ನಾಳೆ ದಿನ ಒಳ್ಳೆ ಜೀವನ ಮಾಡ್ಬೋದು, ನಾಡಿದ್ದು ಆರೋಗ್ಯ ಕೆಡ್ಬೋದು. ಇದೊಂದು ಗ್ರಾಫ್ ರೀತಿಯಲ್ಲಿ ಬೆಳೀತಾ ಇರುತ್ತೆ ಜೀವನ ಅನ್ನೋದು. ಇಳಿಯೋದು, ಬೆಳೆಯೋದು, ಕಳೆಯೋದು ಎಲ್ಲವೂ ಕೂಡ ಅಡಕವಾಗಿರ್ತದೆ. ಈ ಕೆಲವೊಬ್ಬರ ಕೆಟ್ಟ ದೃಷ್ಟಿಯಿಂದ ಏನಾಗುತ್ತೆ, ಆಗುವಂಥ ಕೆಲಸನೂ ಕೂಡ ಆಗಲ್ಲ, ಅಥವಾ ಪದೇ ಪದೇ ಅನಾರೋಗ್ಯದಂತಹ ಪೀಡನೆಗೆ ಒಳಗಾಗ್ಬೋದು, ಅಥವಾ ಯಾವುದಾದ್ರೂ ಒಂದು ದೃಷ್ಟಿ ದೋಷದ ಸಮಸ್ಯೆಗಳಿಂದಾಗಿ ನೀವು ನಿತ್ರಾಣ ಸ್ಥಿತಿಗೆ ತಲುಪ್ಬೋದು. ಮಾನಸಿಕವಾದಂತಹ ಬೇಗುದಿ, ತಳಮಳ, ಭಯಗ್ರಸ್ತ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಕಾಡ್ಬೋದು.
ಅಥವಾ ಒಂದು ಶುಭ ವಿಚಾರ, ಶುಭ ಕಾರ್ಯ, ಶುಭ ಒಂದು ಗಳಿಗೆ ಏನೋ ಒಂದು ತಾವು ಕಾಯ್ತಾ ಇರ್ತಾರೆ ಚಾತಕ ಪಕ್ಷಿ ಅಂತೆ. ಆ ಒಂದು ವ್ಯವಸ್ಥೆ ನಿಮಗೆ ಸಿಕ್ಕದೇ ಇರೋ ಹಾಗೆ, ಯಾಕಂದರೆ ಅದು ಜನಗಳ ಒಂದು ದೃಷ್ಟಿ ಅಥವಾ ಆ ಒಂದು ದೃಷ್ಟಿ ದೋಷದ ಬಾಧೆಗಳಿಂದ ಅಥವಾ ಆ ಸಂದರ್ಭದಲ್ಲಿ ಹಾಕುವಂಥ ಅವರು ನಿಟ್ಟುಸಿರುಗಳ ಒಂದು ಫಲದಿಂದ ಆಗುವಂಥದ್ದು ಶುಭ ವಿಚಾರಗಳು, ಶುಭ ಸಂಕಲ್ಪಗಳು ನಡೀದೇ ಇರುವಂಥ ಸಾಧ್ಯತೆ. ಇವತ್ತಾಗೋ ಕೆಲಸ ನಾಳೆ ನಾಡಿದ್ದಂತ ತಳ್ಕೊಂಡು ಹೋಗೋದು, ಅನಾರೋಗ್ಯ ಪದೇ ಪದೇ ಆರೋಗ್ಯದಲ್ಲಿ ಏಟಾಗೋದು, ಸಮಸ್ಯೆ ಆಗೋದು, ತೊಂದರೆ ಆಗೋದು, ಅಥವಾ ಇದ್ದಕ್ಕಿದ್ದಂಗೆ ಲಕ್ಷಣದಲ್ಲಿ ಕಳಾಹೀನ ಸ್ಥಿತಿಗೆ ತಲುಪುವಂಥದ್ದು. ಮುಖ್ಯವಾಗಿ ನೋಡಿ, ಎಲ್ಲಿ ರಾಹು ನೀಚನಾಗಿರ್ತಾನೆ, ದಿನಾಂಬ ರಾಹು ಬುದ್ಧಿಹೀನ ಚಿಂತಹ ಅಂತ ಹೇಳ್ತೀವಿ ನಾವು. ರಾಹು ತತ್ವ ಎಲ್ಲಿ ನೀಚನಾಗ್ತಾನೆ, ರಾಹು ಅಂದರೆ ಅದೊಂದು ಕಳೆನ ಬಹಳಷ್ಟು ನೀಚ ಮಾಡಿದ ತಕ್ಷಣ, ನೀಚ ಆಗಿದ ತಕ್ಷಣ ಕಳಾಹೀನವಾದಂಥ ಸ್ಥಿತಿಗೆ ಬರುವಂಥ ಸಾಧ್ಯತೆ ಇದೆ. ಆಗ ಇಂಥ ದೃಷ್ಟಿದೋಷ, ಬಾಧೆ, ದಾರಿದ್ರ್ಯ ಎಲ್ಲವೂ ಕೂಡ ಆ ಮನುಷ್ಯನನ್ನು ಆವರಿಸ್ಕೊಳ್ತಾ ಹೋಗುತ್ತೆ. ಗ್ರಹಗತಿಗಳ ಬಲ ಬಹಳಷ್ಟು ಚೆನ್ನಾಗಿದ್ದಾಗ ಯಾವುದೇ ದೃಷ್ಟಿ, ಯಾವುದೇ ದೋಷ, ಯಾವುದೇ ಕೃತ್ಯ, ಯಾವುದೇ ತಂತ್ರಗಳಾಗಿರ್ಬೋದು, ನಿಮ್ಗೆ ಯಾವುದೇ ರೀತಿಯಲ್ಲಿ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಗ್ರಹಗತಿಗಳ ಒಂದು ಬಲನ ಸಂಪಾದಿಸ್ಬೇಕಂತಂದರೆ ದಿನನಿತ್ಯವಾಗಿ ತಾವು ನವಗ್ರಹದಂಥದ್ದು ಮತ್ತೊಂದು ಶಾಂತಿ ಅಥವಾ ಈ ನವಗ್ರಹ ದೇವತಾರಾಧನೆ, ಪೂಜೆ, ಮಂತ್ರ ಸ್ವರೂಪಗಳನ್ನು ಹೇಳ್ತಾ ಹೋದರೆ ಬಹಳ ಒಳ್ಳೆಯದನ್ನೋದು ನನ್ನ ಒಂದು ಅಭಿಪ್ರಾಯ. ಇರಲಿ, ಇಂತಹ ಕೆಟ್ಟ ದೃಷ್ಟಿಯಿಂದಾಗಿ ನೀವು ಅನುಭವಿಸ್ತಾ ಇರತಕ್ಕಂಥ ಸಮಸ್ಯೆಗಳು ಹತ್ತು ಹಲವಾರು, ಒಂದೇ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾವ ರೀತಿಯಲ್ಲಿ ಆಗಿರ್ಬೋದು. ಇದ್ದಕ್ಕಿದ್ದ ಹಾಗೆ ಕಾಲು ಕೈ ಸೆಳೆತ ಎಳೆತ ಅನ್ನೋದು ಉಂಟಾಗ್ತಾ ಇರುತ್ತೆ ಕೆಲವೊಬ್ಬರಿಗೆ. ಕೆಲವೊಬ್ಬರ ಲಕ್ಷಣ ಹಾಳಾಗುತ್ತೆ, ಕೆಲವೊಬ್ಬರ ಆರೋಗ್ಯ ಹಾಳಾಗ್ತಾ ಇರುತ್ತೆ, ಕೆಲವೊಬ್ಬರಿಗೆ ವ್ಯಾವಹಾರಿಕವಾಗಿ ಬಿಸ್ನೆಸ್ ಪ್ರಮಾಣದಲ್ಲಿ ನೋಡೋದಾದರೆ ಲಾಭ ಇರೋದಿಲ್ಲ, ಉತ್ಪನ್ನ ಹಾಳಾಗ್ತಾ ಇರುತ್ತೆ. ಚೆನ್ನಾಗಿ ಒಂದು ಒಳ್ಳೆ ರೀತಿಯಲ್ಲಿ ಬೆಳೆ ಬಂದಿರುತ್ತೆ, ಏನೋ ಒಂದು ಈ ಸಲ ಬಹಳಷ್ಟು ಬೆಳೆ ಆಗುವಂಥ ನಿರೀಕ್ಷೆಯಲ್ಲಿರುತ್ತೆ, ಅದು ತೆಗೆದು ನೋಡಿದಾಗ ಅದರಲ್ಲಿ ಏನೂ ಇರೋದಿಲ್ಲ, ಇದ್ದಕ್ಕಿದ್ದಂಗೆ ಡೌನ್ ಆಗಿಬಿಟ್ಟಿರುತ್ತೆ. ಇದು ಆ ದೃಷ್ಟಿಯ ಪರಿಣಾಮ ಅಂತಲೇ ನಮ್ಮ ಹಿರಿಕರು ಬಹಳಷ್ಟು ಹೇಳ್ತಾ ಇರ್ತಾರೆ. ಅದರದೇ ವಿಚಾರ ನಾವು ತೆಗೆದುಕೊಂಡು ನೋಡೋದಾದರೆ ಹೇಗೆ ನಾವು ದೃಷ್ಟಿಯನ್ನು ತೆಗಿಬೋದು? ಎಲ್ಲ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ತಡೆ ಓಡಿಸ್ತೀವಿ, ದಾರ ಕಟ್ಕೋತೀವಿ, ಮತ್ತೊಂದು ಮಾಡ್ತೀವಿ, ಏನೇನೋ ಒಂದು ವಿಚಾರಗಳು ಜನಮಾನಸದಲ್ಲಿ ಪದ್ಧತಿಗಳು ಈಗಲೂ ಇದ್ದಾವೆ. ನಾನು ನಿಮಗೆ ಸರಳವಾಗಿ ನೀವು ನಿಮ್ಮ ಮನೆಯಲ್ಲೇ, ನಿಮ್ಮ ಸ್ಥಳದಲ್ಲೇ, ನಿಮ್ಮ ಪರಿಸರದಲ್ಲೇ ಮಾಡ್ಕೊಳ್ಳುವಂಥದ್ದು, ಇದಕ್ಕೇನು ಯಾವುದೇ ಕಷ್ಟಪಡುವಂಥದ್ದೇನಲ್ಲ ಇದು ವಿಷಯ. ಇಂತಹ ದೃಷ್ಟಿಯಿಂದ ಹೇಗೆ ರಕ್ಷಿಸ್ಕೊಳ್ಬೋದು? ಆಗಿಂದಾಗಲೇ ನಿಮ್ಗೆ ಯಾವಾಗ ಇಂಥ ಒಂದು ಮನಸ್ಥಿತಿಯಲ್ಲಿ ಬರುತ್ತೆ, ಮಾನಸಿಕವಾಗಿ ಇಂಥ ಏನೋ ದೃಷ್ಟಿ ಆಗಿರ್ಬೇಕಪ್ಪ ಅನ್ನುವಂಥ ಮನಸ್ಥಿತಿ ಸಹಜವಾಗಿ ಆ ಬಯಕೆ ಬರುವುದು ಕಣ್ಸನ್ನೆ ಅಂತ ಹೇಳ್ತೀವಿ. ಆ ಕಣ್ಸನ್ನೆ ಬಂದ ತಕ್ಷಣ ಈ ಒಂದು ಕೃತ್ಯ, ಈ ಒಂದು ಕಾರ್ಯನ ಮಾಡ್ಕೊಂಡು ನಿಮ್ಮ ಒಂದು ದೃಷ್ಟಿನ ನೀವು ಸರಿಪಡಿಸ್ಕೊಳ್ಬೋದು, ಕೆಟ್ಟ ದೃಷ್ಟಿನ ತೆಗೆದು ಹಾಕ್ಬೋದು. ಹಾಗಾಗಿ ಈ ಸರಳ ಪರಿಹಾರ ತಂತ್ರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಖಂಡಿತ ಮಾಡಿ, ಶುಭ ಫಲಿತಾಂಶ ನಿಮಗೆ ಸಿಕ್ಕೇ ಸಿಗುತ್ತೆ. ನೋಡಿ ಏನು ಮಾಡಬೇಕು, ಎಡಗೈಯಲ್ಲಿ ಬಿಳಿ ಸಾಸಿವೆಯನ್ನು ತಾವು ಇಟ್ಕೊಳ್ಳಿ. ಬಿಳಿ ಸಾಸಿವೆ ನಿಮಗೆ ಗ್ರಂಥಿಗೆ ಅಂಗಡಿ, ಪೂಜಾ ಸಾಮಗ್ರಿ ಅಂಗಡಿಗೆ ಹೋದರೆ ಸಿಗುತ್ತೆ. ಎಡಗೈಯಲ್ಲಿ ತೆಗೆದುಕೊಂಡು ಇಟ್ಕೊಂಡು ತಾವು ಮಂತ್ರನ 7 ಬಾರಿ ಅಭಿಮಂತ್ರಿಸಿ. ಅದಕ್ಕೆ ಅಂದರೆ ಈ ಮಂತ್ರ ಸ್ವರೂಪ ಹೀಗಿದೆ: ಓಂ ದುರ್ಗಾ ದುರ್ಗೆ ರಕ್ಷಿಣಿ ಸ್ವಾಹ ಅಂಥೇಳಿ ತಾವು 7 ಬಾರಿ ಅಭಿಮಂತ್ರಿಸಿ ಅದನ್ನು ಆಮಂತ್ರಿತ ಮಾಡಿ ಮಂತ್ರವನ್ನು. ಹಾಗೆ ನಿರ್ಜನ ಪ್ರದೇಶಕ್ಕೆ ಹೋಗಿ ನಿಮಗೆ ನೀವೇ ಆ ಎಡಗೈಯಿಂದನೇ 3 ಸಲ ಅಥವಾ ಮೇಲಿಂದ ಕೆಳಗಡೆ ಎಲ್ಲ ರೀತಿಯಾಗಿ ದೃಷ್ಟಿ ತೆಗೆದುಕೊಂಡು ನಿರ್ಜನ ಪ್ರದೇಶದಲ್ಲಿ ತಾವು ಬೆನ್ನ ಹಿಂದೆಗಡೆಯಿಂದ ಎಸೆದು ಹಾಗೆ ಮುಂದಕ್ಕೆ ನಡ್ಕೊಂಡು ಮನೆಗೆ ಹೋಗಿ ಸೇರಿಕೊಳ್ಳಿ. ಖಂಡಿತ ಇದನ್ನು ನೀವು ಮಾಡಿ. ಯಾವುದೇ ತೊಂದರೆ ಅಥವಾ ದೃಷ್ಟಿದೋಷ ಅಥವಾ ಕೆಟ್ಟ ದೃಷ್ಟಿ, ಕ್ರೂರ ದೃಷ್ಟಿ ಅಥವಾ ದೃಷ್ಟಿ ಸಂಬಂಧಿತ ಬಾಧೆಗಳೇನಿದ್ದಾವೆ ಇವೆಲ್ಲವೂ ಕೂಡ ಕಳೆದು ಹೋಗುತ್ತೆ. ಇದರಿಂದ ತಾವು ಹೊರಗಡೆ ಬರ್ತೀರಾ. ಇಂಥ ಕೆಟ್ಟ ದೃಷ್ಟಿಗಳು ನಿಮ್ಮ ಹತ್ರಕ್ಕೂ ಸುಳಿಯೋದಿಲ್ಲ. ಇದನ್ನು ಆಗಾಗ ಮಾಡ್ತಾರೆ, ತಿಂಗಳಿಗೊಮ್ಮೆ ಆದರೂ ಮಾಡಿ, ತೊಂದರೆ ಇಲ್ಲ. ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ಯಾವುದೇ ರೀತಿಯಾದಂಥ ಹೀನ ಕೆಟ್ಟ ದೃಷ್ಟಿ ತಾಗದೇ ಇರೋ ಹಾಗೆ ನಿಮ್ಮನ್ನು ಇದು ಕಾಪಾಡುತ್ತೆ. ಅಷ್ಟು ಬಲಶಾಲಿಯಾಗಿರ್ತಕ್ಕಂತಹ ದೃಷ್ಟಿಗೆ ಪರಿಹಾರ ನೀಡ್ತಕ್ಕಂಥ ಒಂದು ಇದು ಮಂತ್ರ ಸ್ವರೂಪ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ: ಓಂ ದುರ್ಗಾ ದುರ್ಗೇ ರಕ್ಷಿಣಿ ಸ್ವಾಹ. ಆ ಸ್ವಯಂ ದುರ್ಗಾದೇವಿನೇ ರಕ್ಷೆ ಮಾಡಬೇಕು, ಆ ಸ್ವರೂಪವಾಗಿರ್ತಕ್ಕಂಥ ಒಂದು ಮಂತ್ರ ಇದು. ಇದನ್ನು ಬಿಳಿ ಸಾಸಿವೆಯಲ್ಲಿ 7 ಬಾರಿ ಆಮಂತ್ರಿಸಿ ಅಥವಾ ಅಭಿಮಂತ್ರಿಸಿ ಹೇಳಿ ಬೆನ್ನಿಂದೆ ಎಸ್ದು ಬಿಡಿ. ನಿರ್ಜನ ಪ್ರದೇಶದಲ್ಲಿ ತಿರುಗಿ ನೋಡದೆ ಮುಂದೆ ಹೋಗ್ಬಿಡಿ, ಸಾಕು. ಈ ಒಂದು ಪ್ರಯತ್ನನ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಮತ್ತೆ ದೃಷ್ಟಿ ದೋಷ ಅನ್ನೋದು ಕಾಲಿಡಲ್ಲ. ಅಥವಾ ಬಂತು ಅಂತ ಹೇಳ್ಬಿಟ್ಟು ನೀವು ಯೋಚನೆ ಮಾಡೋದು ಬೇಡ, ಆಗಿಂದಾಗಲೇ ಇದನ್ನು ಮಾಡ್ಕೊಂಡು ತಾವು ಸರಿಪಡಿಸ್ಕೊಳ್ಬೋದಾದಂಥ ಒಂದು ವ್ಯವಸ್ಥೆ ನಿಮಗೆ ನೀವು ಸರಿಪಡಿಸ್ಕೊಳ್ಬೋದು. ನೀವು ಇದರಿಂದ ನಿಮ್ಮ ಒಂದು ಆತ್ಮಕ್ಕೂ ತೃಪ್ತಿ, ಮನಸ್ಸಿಗೂ ತೃಪ್ತಿ, ಅಥವಾ ಏನೋ ಜನದೃಷ್ಟಿ ಆಗಿದೆ ಅಂತಕ್ಕಂಥ ಮಾನಸಿಕವಾದಂಥ ಭಾವನೆ ಇದ್ರೂ ಕೂಡ ಅದನ್ನು ತೆಗೆದು ಹಾಕಿ ಈಗೆಲ್ಲ ಸರಿ ಹೋಯಿತು ಎಂಬತಕ್ಕಂಥ ಭಾವನೆ ಕೂಡ ಉದ್ಭವ ಮಾಡ್ಬೋದಲ್ವ. ಹಾಗಾಗಿ ಈ ಪರಿಹಾರ ನಿಮಗೆ ಯುಕ್ತವಾಗಿ ಉಕ್ತವಾಗಿ ಒಂದು ಒಳ್ಳೆಯ ರೀತಿಯಾದಂಥ ಫಲಿತಾಂಶಕ್ಕೆ ರಹದಾರಿ ಅನ್ನೋದು ನನ್ನ ಮಟ್ಟಿಗೆ ಇದು ಸರಿ ಅಂತ ಅನಿಸುತ್ತೆ. ಹಾಗಾಗಿ ತಾವು ನಂಬಿಕೆ ವಿಶ್ವಾಸ ಇದ್ದರೆ ಮಾಡಿ ಇದನ್ನು ಪರಿಹರಿಸ್ಕೊಳ್ಬೋದಾಗಿದೆ, ತೊಂದರೆ ಇಲ್ಲ. ಹಾಗೆ ನಾನು ನಿಮ್ಮ ಗಿರಿಧರ್ ಭಟ್. ನಿಮಗೇನಾದರೂ ಸಮಸ್ಯೆಗಳಿದ್ದರೆ ಅಥವಾ ವಿಷಯಗಳು ಕೇಳೋದಿದ್ದರೆ ನೇರವಾಗಿ ಕರೆ ಮಾಡ್ಬೋದು, ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದಾಗಿದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.